ಹಲೋ ಗೈಸ್, ನಮಸ್ತೆ. ಈಗ ತೋಟದ ಹತ್ರ ಬಂದೆ, ಮೇವು ಕುಯ್ಕೊಂಡೆ ಒಂದುವರೆ. ಇದು ನೋಡಿ ಮಲ್ಲಿಕ, ನನ್ನ ಹತ್ರ ಇರೋದು ಟೋಟಲ್ ಒಂದು ಎಕರೆಗೆ ಎಲ್ಲ ಮಲ್ಲಿಕನೇ ಇರೋದು. ಲಾಸ್ಟ್ ಟೈಮು ಒಂದು ಮೂರು ಟನ್ವರೆಗೂ ಕಾಯಿ ಕೊಯ್ತು. ಈ ಸಲ ಸ್ವಲ್ಪ ಕಮ್ಮಿನೇ ಫಸಲು. ಅಂದರೆ ಒಂದು ವರ್ಷ ಜಾಸ್ತಿ ಬರುತ್ತೆ, ಒಂದು ವರ್ಷ ಕಮ್ಮಿ ಬರುತ್ತೆ. ಇದು ನೋಡಿ ಪಿಂದೆ, ಇನ್ನೂ ಹೂವು ಬಿಟ್ಟಿರೋ ಮರಗಳಲ್ಲೆಲ್ಲ ಕೂತ್ಕೊಂಡಿದೆ ನೋಡಿ. ಇದೆಲ್ಲ ಮೊಗ್ಗಿನ್ನ ಇನ್ನೂ ಬಿಟ್ಕೋಬೇಕು, ಇನ್ನೂ ಬರುತ್ತೆ ನೋಡಿ. ಇಲ್ಲೆಲ್ಲ ಬರ್ತಿದೆ, ಇನ್ನು ಮದ್ದು ಇದ್ರೆ ಬೇಗ ಬಂದ್ಬಿಡುತ್ತೆ ನೋಡಿ. ಒಂದೊಂದು ಕಡೆ ಚಿಗುರು ಹೊಡಿತಾ ಇದೆ. ಇದೆಲ್ಲ ಮೊಗ್ಗು. ಸ್ವಲ್ಪ ನಾರು ಕಲೆ ಹಾಕ್ಕೋಬೇಕೀಗ. ಇಲ್ಲಿ ಸ್ವಲ್ಪ ಇದೆ ನಾರು, ಆ ಕಡೆ ಇದೆ, ಈ ಕಡೆ ಇರೋದು ಉಣ್ಕೊಂಡು ಹೋಗೋಣ ಅಂತ ಉಣ್ತಾ ಇದ್ದೀನಿ. ಬಸವಣ್ಣ ಕಣ್ಣೀರಲ್ಲ ಇದಕ್ಕೆ, ನೂರು ಕಾಲು ಅಂತಾರೆ ನಿಮ್ಮ ಕಡೆ. ದಾರಿಗಳಲ್ಲಿ ಒಂದೆಲ್ಲ ಪಾಪ ಸತ್ತೋಗ್ತಾ ಇರುತ್ತೆ ಆಗಾಗ. ಮೊನ್ನೆ ಯೂರಿಯಾ ಹಾಕಿದ್ದೆ, ಅದಾದ ನಂತರ ಮ ನೀರು ಹಾಕಿದ್ದೆ ಒಂದ್ಸಲಿ. ಆಮೇಲೆ ಮಳೆ ಬಿತ್ತು, ಚೆನ್ನಾಗಿ ತೇವಾಗಿದೆ. ಈಗ ಚೆನ್ನಾಗಿ ಸಾಲ ಸಿಕ್ಬಿಡುತ್ತೆ ಒಂದೇ ಸಲ. ನಾಲ್ಕೈದು ದಿನ ಬಿಟ್ಕೊಂಡು ಸಾಲು ಎತ್ಸ್ಬಿಡ್ಬೇಕು. ನಾನು ಎರಡೆರಡು ಸಾಲು ಒಂದೇ ಸಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ. ಆ ಕಡೆಯಿಂದ ಈ ಕಡೆ ಬಂದು ಇಲ್ಲಿದೆ ನೋಡಿ, ಇನ್ನಿಷ್ಟಿದೆ ನಾರು. ಎಷ್ಟು ಬಿದ್ದರೆ ಅಷ್ಟು ಬೀಳಲಿ. ಈ ಕಡೆಯಿಂದ ಹೋಗ್ತೀನಿ ಈಗ. ನೋಡಿ ಇಲ್ಲೆಲ್ಲ ಹತ್ರ ಆಗ್ಬಿಟ್ಟಿದೆ, ತುಂಬ ಹತ್ರ ಆಗಿದೆ. ನಾನು ತುಂಬ ಹೊಸಬನೇ ಬೆಳೆಗಳಿಗೆ. ಇದು ನಾನು ಮಾಡ್ತಿರೋದು ಕೋಸು ಮೂರನೇ ಬೆಳೆ. ಅದಕ್ಕೆ ಮುಂಚೆ ಅಲ್ಲಿ ಟೊಮೆಟೊ ನೋಡಿದ್ರಲ್ಲ, ಟೊಮಾಟೊ ಟೊಮಾಟೊದಲ್ಲಿ ಕೋಸು ಹಾಕಿದ್ದೆ. ಅದಕ್ಕೆ ಮುಂಚೆ ಕ್ಯಾರೆಟ್ ಹಾಕಿದ್ದೆ, ಅದು ಜರ್ಮಿನೇಷನ್ನೇ ಆಗಲಿಲ್ಲ. ಅದು ಈ ಬೀಜ ಚೆಲ್ತೀವಲ್ವ, ಅವು ಸ್ವಲ್ಪ ಜರ್ಮಿನೇಷನ್ ಪ್ರಾಬ್ಲಮ್ಸ್ ಬಂದುಬಿಡುತ್ತೆ ಆಗಾಗ. ಅದೊಂದು ಐವತ್ತು ಸಾವಿರ ಹೋಯ್ತು. ಅದು ಅದು ಕೋಸಲ್ಲಿ ರಿಕವರ್ ಆಯಿತು. ಆಮೇಲೆ ಟೊಮಾಟೊ ಹಾಕಿದ್ದೆ, ಟೊಮಾಟೊ ಬಂಡವಾಳ ಆಯಿತು. ಎಲ್ಲ ಇದೆ, ಇನ್ನೂ ಒಂದು ರೂಪಾಯಿ ಎತ್ಕೊಂಡಿಲ್ಲ ಅದರಲ್ಲೂ. ಮರಗಳೆಲ್ಲ ಕಲೆ ಹಾಕ್ಬಿಟ್ಟು ಗೊಬ್ಬರಗಳು ತರೋಣ ಅಂತ ಹೋದೆ, ಗೊಬ್ಬರ ಮತ್ತು ಮದ್ದುಗಳು. ಹೋಗ್ಬಿಟ್ಟು ಗೊಬ್ಬರ ಒಂದು ಇಪ್ಪತ್ತು ಇಪ್ಪತ್ತಾರು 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 ಒಂದು ಮೂಟೆ ಹಾಕ್ಕೊಂಡೆ. ಏನಂದರೆ ಇಲ್ಲಿ ಖಾಲಿ ಹೋಲ್ಸಿದೆ ಬೆಡ್ಗಳಲ್ಲಿ, ಖಾಲಿ ಹೋಲ್ಸಲ್ಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡೋಣ ಅಂತ. ಮತ್ತು ಮ ಇದು ಕೋಸಿಗೆ ಮತ್ತು ಇದಕ್ಕೂ ತಂದೆ, ಟೊಮಾಟೊಗೆ ಎಲ್ಲ ನೂರು ಲೀಟ್ರಿಗೆ ತಂದಿದ್ದೀನಿ. ಒಂದು ಐವತ್ತು ಲೀಟ್ರ್ ಬೀಳ್ಸ್ ಬೀಳುತ್ತೆ ಅನಿಸುತ್ತೆ.
ಎಲ್ಲ ಅರ್ಧ ಅರ್ಧ ಹಾಕತ್ತಿದ್ದೀನಿ. ಇವತ್ತು ಲೀಟ್ರ್ ಇಡ್ಸೋದು. ಡ್ರಮ್ ಮುಗೀತು ನೋಡಿ, ಲೀಕ್ ಆಗ್ತಿದೆ ನೀರು. ಅಲ್ಲಿ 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 ನೋಡಿ, ಇಲ್ಲಿ ನೋಡಿ. ಟೊಮಾಟೊ ತೋಟಕ್ಕೆಲ್ಲ ಮದ್ದು ಹೊಡ್ಕೊಂಡು ಮನೆ ಹತ್ರ ಹೋಗಿ, ಮನೆ ಹತ್ರನೂ ಸ್ವಲ್ಪ ಇತ್ತು ಮದ್ದು ಹೊಡಿಯೋದು, ಅದೇ ನನ್ನ ಗಾರ್ಡನಲ್ಲಿ. ಆ ಗಾರ್ಡನಲ್ಲೆಲ್ಲ ಹೊಡೆದ್ಬಿಟ್ಟು ಅಲ್ಲಿ ನಮ್ಮಪ್ಪ ಸಾಲುಗಳು ಎತ್ತಾಯಿದ್ರು. ನಾನು ಅದೇ ಇದಾಕಿದ್ನಲ್ಲ ತಿಪ್ಪೆ ಗೊಬ್ಬರ ಮತ್ತು ಇದೆಲ್ಲ, ಅದಕ್ಕೆ ಇಪ್ಪತ್ತು ಇಪ್ಪತ್ತೆಂಟು ಇವತ್ತೊಂದು ಮೂಟೆ ಹಾಕ್ಕೊಂಬಂದಿದ್ದೆ. ಆ ಮೂಟೆಯಿಂದ ಸ್ವಲ್ಪ ಎತ್ಕೊಂಡು ಅಲ್ಲಿ ಹಾಕ್ತಿದ್ರೆ ಮಿಕ್ಕಿದೆಲ್ಲ ಬಂದು ಟೊಮಾಟೋಗೆ ಹಾಕಬೇಕು. ಈಗೇನಂದರೆ ನನ್ನ ಬೋರ್ವೆಲ್ಲು ಒಂದು ಐದಾರು ಬೆಳೆಯಿಂದ ಪೈಪ್ಗಳು ಹೊಡೆದೋಗಿತ್ತಾಯಿತ್ತು. ಏನು ರೀಸನ್ನು ಅಂದರೆ, ಕಂಬದ ಹತ್ರ ಒಂದು ಫಿಲ್ಟ್ರ್ ಹಾಕಿದ್ದೀನಿ. ಆ ಫಿಲ್ಟ್ರು ಜಾಮ್ ಆಗಿಬಿಟ್ಟು ಕೆಲವೊಂದ್ಸಲ ಇವಾಗ ಮೋಟ್ರ್ ಎತ್ತಿ ಇಳಿಸ್ತೀವಲ್ವ, ಅವಾಗ ಏನಾಗ್ಬಿಡುತ್ತೆ, ಪೈಪ್ಗಳೆಲ್ಲ ಲೂಸಾಗಿ ಕಿಲ್ ಮಿಡ್ದ್ಬಿಟ್ಟೈತೆ ಎಲ್ಲ. ಆ ಕಿಲ್ ಮೇಲೆ ಬಂದುಬಿಟ್ಟು ಫಿಲ್ಟ್ರಲ್ಲಿ ಸೇರ್ಕೊಂಡು ಪೈಪ್ಗಳೆಲ್ಲ ಒಡೆದೋಗಿದೆ. ಇಲ್ಲೊಂದು ಎಂಟು ಪೈಪ್ ಇದೆ. ಇದಕ್ಕೆ ಮುಂಚೆ ಒಂದು ಹತ್ತು ಪೈಪ್ವರೆಗೂ ಹಾಕ್ಕೊಂಡು ಹೋಗಿದ್ದೀನಿ. ಎಲ್ಲ ಒಂದು ಇಪ್ಪತ್ತು ಪೈಪ್ ತೆಗೆದ್ಬಿಟ್ಟೆ. ಅಂದರೆ ಲಕ್ಕಿಲಿ ಏನಂದರೆ ನನಗೆ ಇಲ್ಲಿ ನೋಡಿ, ಈ ಪೈಪ್ಗಳೆಲ್ಲ ಹೋಗ್ಬಿಟ್ಟಿದೆ, ಎಲ್ಲ ತೆಳ್ಳಗಾಗ್ಬಿಟ್ಟಿದೆ ಪೈಪುಗಳು. ತುಂಬ ಹಳೆ ಪೈಪುಗಳು ಇವೆಲ್ಲ, ಒಂದು ಇಪ್ಪತ್ತೈದು ವರ್ಷದ ಪೈಪುಗಳು. ಅದೇ ಇದೆಲ್ಲ ಎತ್ಬಿಟ್ಟ ಮೇಲೆ ಒಂದು ನಾಲ್ಕು ಪೈಪ್ ಹೊಸದು ಒಳಗಡೆ ಬಿಟ್ಟಿದ್ದೀನಿ. ಈಗ ಒಂದು ಪೈಪು ನಾನು ತಗೊಂಡಾಗ ಒಂದು ಮೂರುವರೆಯಿಂದ ನಾಲ್ಕು ಸಾವಿರದವರೆಗೂ ಬಿತ್ತು ಅನಿಸುತ್ತೆ, ಕಾಲರೆಲ್ಲ ಸೇರಿ. ತುಂಬ ಕಾಸ್ಟ್ ಇದೆ. ಇವಾಗ ಬೋರ್ವೆಲ್ ಒಂದು ಸಾವಿರ ಅಡಿಯಲ್ಲಿ ಇಡಬೇಕು ಅಂದ್ರೆ ನಾವು ಬೋರ್ ಹಾಕ್ಸೋದಕ್ಕೆ ಒಂದು ಐದು ಲಕ್ಷ ಖರ್ಚಾದರೆ, ಪೈಪ್ಗಳಿಗೆ, ಕೇಬಲ್ಗೆ ಮತ್ತು ಸ್ಟಾರ್ಟರ್ಗೆಲ್ಲ ಒಂದು ಐದಾರು ಲಕ್ಷ ಖರ್ಚಾಗುತ್ತೆ. ಅದಕ್ಕೆ ಏನಾದರೂ ಬೋರ್ವೆಲ್ ಇದ್ದು ನಮ್ಮ ಹತ್ರ ಪೈಪ್ಗಳೆಲ್ಲ ಅವೈಲಬಿಲಿಟಿ ಇದ್ದರೆ ಮಾಡೋದು ಪರವಾಗಿಲ್ಲ. ಆ ಥರ ಮಾ ಈ ಥರನೇ ಏನೂ ಇಲ್ಲ, ಹೊಸ್ದಾಗಿ ಬಂಡವಾಳ ಆಗಬೇಕು ಅಂದರೆ ಹತ್ತು ಲಕ್ಷ ಆಗಬೇಕು, ಎತ್ತಬೇಕಂದ್ರೆ ಒಂದು ಹತ್ತು ವರ್ಷ ಆಗಬೇಕು. ಆ ಥರ ಇದೆ ಇವಾಗ ಸದ್ಯದ ಬೆಳೆ ಬೆಳೆಗಳ ಪರಿಸ್ಥಿತಿ. ಕೋಸ್ಗೆ ಆವಾಗಲೇ ಸ್ವಲ್ಪ ಹೊತ್ತು ಒನ್ ಅವರ್ ನೀರು ಹಾಕಿದ್ದೆ, ನೆನ್ಕೊಂಡಿದೆ. ಇವಾಗ ಏನಂದರೆ ಸಿಂಪಲಾಗಿ ಪೈಪ್ಗಳನ್ನ ತಗೊಂಡು ಮನೆಗೆ ಹಾಕಬೇಕು.